ಭುವಿಯಕ್ಕ.
Hi everyone, welcome back to my channel. ನಾನು ನಿಮ್ಮ ಸ್ಫೂರ್ತಿ. ಇದು ಹಬ್ಬದ ದಿನದ ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಆಲ್ರೆಡಿ ಹಬ್ಬದ ಲಾಗ್ ಎಲ್ಲ ನೋಡಿ ತುಂಬಾ ಇಷ್ಟಪಟ್ಟಿದ್ದೀರಾ, ಹಾಗೆ ಒಳ್ಳೊಳ್ಳೆ ಕಮೆಂಟ್ ಕೊಟ್ಟಿದ್ದೀರಾ, ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ. ಮತ್ತು ಕೆಲವೊಬ್ಬರು ಮುಖವಾಡ ಹಾಕಲ್ವಾ ನೀವು ಅಂತೆಲ್ಲ ಕೇಳಿದ್ದೀರಾ. ಇಲ್ಲ, ನಾನು ಸುಮಾರು ಸಲ ಹೇಳಿದ್ದೀನಿ, ನಾನು ಸೀರೆನೇ ಉಡ್ಸಿಲ್ಲ, ಜಸ್ಟ್ ಬ್ಲೌಸ್ ಪೀಸಿಂದ ನಾನು ದೇವ್ರಿಗೆ ಅಲಂಕಾರ ಮಾಡಿದ್ದಿದ್ದಷ್ಟೇ. ಅಂದರೆ ಯಾವಾಗಲೂ ನಾವು ಸೀರೆಯಲ್ಲಿ ಉಡ್ಸಿ ಇನ್ನೂ ಅಭ್ಯಾಸ ಮಾಡಿಲ್ಲ. ನೋಡೋಣ, ನೆಕ್ಸ್ಟ್ ಯಾವಾಗಾದರೂ ಮಕ್ಕಳು ದೊಡ್ಡವರಾದ್ಮೇಲೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಯಾವುದೇ ನಾನು ಸೀರೆ ಉಡಿಸಿ ದೇವ್ರಿಗೆ ಮುಖವಾಡ ಹಾಕಿ ಅಲಂಕಾರ ಇನ್ನೂ ಮಾಡ್ತಾ ಇಲ್ಲ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಆ ರೀತಿ ಎಲ್ಲ ಹಬ್ಬ ಮಾಡೋದಕ್ಕೆ. ನೋಡೋಣ ಹೇಗಾಗುತ್ತೋ ಆಗ ಮುಂದುವರ್ಸ್ಕೊಂಡು ಹೋಗೋಣ, ದಿನ ದಿನ ಜಾಸ್ತಿ ಮಾಡ್ಕೊಂಡು ಹೋಗೋಣ, ವರ್ಷಕ್ಕೆ ವರ್ಷಕ್ಕೆ ಒಂದೊಂದು ದಿನ ಹೆಚ್ಚಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ದೇವರು ಯಾವ ರೀತಿ ದಾರಿ ತೋರಿಸ್ತಾರೆ ಆ ರೀತಿ ಮಾಡ್ಕೊಂಡು ಹೋಗಬೇಕು ಅಂತ ಅನ್ನೋದನ್ನು ನನ್ನ ಮೈಂಡಲ್ಲಿ ಇಟ್ಕೊಂಡು ಈ ರೀತಿ ಹಬ್ಬನ ಮಾಡ್ಕೊಂಡಿದ್ದೀನಿ. ಹಾಗೆ ಆಲ್ರೆಡಿ ಹೇಳ್ದಂಗೆ ತುಂಬ ಜನ ಒಳ್ಳೊಳ್ಳೆ ಕಮೆಂಟೇ ಕೊಟ್ಟಿದ್ದೀರಾ. ಮತ್ತು ದೀಪಿಕಾ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ನಮ್ಮ ಬಾಳೆ ಎಲೆಯಲ್ಲಿ ಮಾಡಿದ್ಲಲ್ಲ, ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿಮ್ಮ ಸಿಸ್ಟರು ಅಂತೆಲ್ಲ ಹೇಳಿದ್ರಿ. ಅದನ್ನು ದೀಪಿಕಾ ನೋಡಿ ತುಂಬಾ ಖುಷಿ ಪಟ್ಲು. ಅಕ್ಕ ನನಗೆ ಒಳ್ಳೆ ಕಮೆಂಟ್ ಬಂದಿದೆ ಅಕ್ಕ ನಿಮ್ಮ ವ್ಯೂವರ್ಸ್ ಕಡೆಯಿಂದ ಅಂತೆಲ್ಲ ಹೇಳ್ತಾ ಇದ್ಲು. ಹಾಗಾಗಿ ಅವಳು ನಿಮ್ಮ ಕಮೆಂಟ್ ನೋಡಿ ತುಂಬಾ ಖುಷಿ ಪಟ್ಟಿದ್ದಾಳೆ. ಹಾಗೆ ಒಳ್ಳೆ ಕಮೆಂಟ್ ಮಾಡಿದವ್ರಿಗೆಲ್ಲ ತುಂಬಾ ಹಾರ್ಟ್ಫುಲ್ಲಿ thank you ಅಂತ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪದೇ ಪದೇ ಹೇಳ್ತಾ ಇರ್ತೀನಿ, ಪ್ಲೀಸ್ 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 ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನನಗೆ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋದಕ್ಕೆ ತುಂಬಾ ಮೋಟಿವೇಶನ್ ಸಿಕ್ತಂಗೆ ಆಗುತ್ತೆ. ಹಾಗೆ ತುಂಬ ಜನ ಸಬ್ಸ್ಕ್ರೈಬರ್ಸ್ ಆಗೋದ್ರಿಂದ ನನಗೂ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ಫಸ್ಟೇ ಹೇಳ್ತಾ ಇದ್ದೀನಿ, ಪ್ಲೀಸ್ ಇನ್ನೊಮ್ಮೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ. ಹಾಗೆ ನಿನ್ನೆ ಹಬ್ಬ ಎಲ್ಲ ಮಾಡಿ ತುಂಬಾ ಟಯರ್ಡ್ ಅನಿಸ್ತಾ ಇತ್ತು, ಅಂದರೆ ಖುಷಿ ಆಗ್ತಾಯಿತ್ತು. ಟಯರ್ಡ್ ಅನಿಸೋದಕ್ಕಿಂತ ತುಂಬ ಚೆನ್ನಾಗಿ ಹಬ್ಬ ಮಾಡಿದ್ವಿ ಅಂತ ಅನ್ನೋ ಒಂದು ಖುಷಿ ಇತ್ತು. ಬಟ್ ಮೊನ್ನೆ ನೈಟ್ ಒಂದು ಚೂರು ನಿದ್ದೆ ಮಾಡದೇ ಇರೋದ್ರಿಂದ ಸ್ವಲ್ಪ ನಿದ್ದೆ ಜಾಸ್ತಿನೇ ಬಂದ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು ಬೆಳಿಗ್ಗೆ. ಹಾಗಾಗಿ ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಎದ್ದಿದ್ದು, ನಿಧಾನಕ್ಕೆ ಅಮ್ಮನವ್ರನ್ನ ಅಂದರೆ ಹಬ್ಬನ ನಿಧಾನಕ್ಕೆ ನಿನ್ನೆ ಎಲ್ಲ ಅದೇ ಟೈಮ್ ಮಾಡಬೇಕು ಇದೇ ಟೈಮ್ ಮಾಡಬೇಕು ಅಂತ ಅಂದ್ಬಿಟ್ಟು ಇದರಲ್ಲಿ ಮಾಡಿರ್ತೀವಿ. ಬಟ್ ಇವತ್ತು ನಿಧಾನಕ್ಕೆ ದೇವ್ರ ಪೂಜೆ ಮಾಡಿ ನಿಧಾನಕ್ಕೆ ದೇವ್ರನ್ನೆಲ್ಲ ತೆಗಿಯೋಣ ಅಂತ ಅನ್ನೋ ಪ್ಲ್ಯಾನ್ ಮಾಡಿಕೊಂಡು ನಿಧಾನಕ್ಕೆ ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಇವತ್ತು ಆ್ಯಸ್ ಯೂಶುವಲ್ ಚಾರ್ವಿಗೆ ಸ್ಕೂಲ್ ಇದೆ, ಮತ್ತು ಇನ್ನೊಂದು ಏನಪ್ಪ ಅಂದರೆ, ಅವಳಿಗೆ ಇವತ್ತು ಫುಲ್ ಡೇ ಇದೆ ಚಾರ್ವಿಗೆ ಕ್ಲಾಸು. ಯಾಕೆಂದರೆ ಲಾಸ್ಟ್ ವೀಕು ಚಾರ್ವಿಗೆ ಸೆಕೆಂಡ್ ಸ್ಯಾಟರ್ಡೇಲಿ ರಜಾ ಕೊಟ್ಟಿದ್ರು. ಹಾಗೆ ಗುರುವಾರ ಶುಕ್ರವಾರ ಎಲ್ಲ ರಜಾ ಜಾಸ್ತಿ ಆಗಿಬಿಟ್ಟಿದೆ. ಇನ್ನು ಸಿಲೆಬಸ್ ಕಂಪ್ಲೀಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇವತ್ತು ಫುಲ್ ಡೇನೇ ಮಾಡ್ತಾ ಇದ್ದಾರೆ. ಸೊ ಓಕೆನೇ, ಏಕೆಂದರೆ ಅವಳಿಗೆ ಇವತ್ತು ಟ್ಯೂಷನ್ ಕೂಡ ರಜಾ ಇತ್ತು. ಹಾಗಾಗಿ ಅವಳು ಖುಷಿಯಿಂದನೇ ಸ್ಕೂಲ್ಗೆ ಹೋದ್ಲು. ಬೆಳಿಗ್ಗೆ ತಿಂಡಿನೇ ಜಸ್ಟ್ ನಿನ್ನೆ ಪುಳಿಯೋಗರೆ ಗೊಜ್ಜು ಮಾಡಿ ಇಟ್ಟಿದ್ನಲ್ಲ, ಅದೇ ಪುಳಿಯೋಗರೆ ತಿನ್ಕೊಂಡು ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ತೊಗೊಂಡು ಹೋಗಿದ್ದಾಳೆ. ಇನ್ನು ನಾನು ಚಾರ್ವಿ ಎಲ್ಲ ಸ್ಕೂಲಿಗೆ ಹೋಗಿದ್ದಾದಮೇಲೆ ಎಲ್ಲ ಕೆಲಸನೂ ಮುಗಿಸಬೇಕಿತ್ತು. ಅಂದರೆ ನಿನ್ನೆ ನೈಟು ಸ್ವಲ್ಪ, ಅಂದರೆ ನಿನ್ನೆ ಈವ್ನಿಂಗ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಪುನಃ ಪೂಜೆ ಮಾಡಿದ್ದು. ಪುನಃ ನೈಟೆಲ್ಲ ಮಾಡಿದ್ದು, ಎಲ್ಲರ ಮನೆಗೆ ಹೋಗಿದ್ದು ಬರೋಷ್ಟ್ರಲ್ಲಿ ಸ್ವಲ್ಪ ಟಯರ್ಡ್ ಅನಿಸ್ತು. ಹಾಗಾಗಿ ಆಮೇಲೆ ಏನು ಗೊತ್ತಾ, ನಮ್ಮದು ಸ್ವಲ್ಪ ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ ಎಲ್ಲರ ಮನೆಗೆ ಒಬ್ಬೊಬ್ಬರ ಮನೆಗೆ ಒಂದೊಂದು ಸಲ ಇಳಿತೀನಿ ಅಂದರೆ ಇಳಿತಾ ಇರೋದು ಹತ್ತುತ್ತಾ ಇರೋದೇ ಆಗ್ತಾ ಇರುತ್ತೆ. ಒಂದೇ ಸಲ ಎಲ್ಲರ ಮನೆಗೆ ಹೋದ್ರು ಸುಮ್ಮನೆ ಹಿಂಸೆ ಅಂದ್ಬಿಟ್ಟು ನಾವು ಒಂದೊಂದು ಮನೆಗೂ ಹೋಗಿ ಹೋಗಿ ವಾಪಸ್ ಬರ್ತಾ ಇದೆ. ಹಾಗಾಗಿ ಇಳ್ದು ಹತ್ತಿ ಇಳ್ದು ಹತ್ತೇನೆ ಕಾಲೆಲ್ಲ ನೋವು ಬಂದುಬಿಟ್ಟಿತ್ತು. ಮತ್ತು ಹಬ್ಬದ ಟೆನ್ಷನ್ಗೆ ಸ್ವಲ್ಪ ಕಾಲು ನೋವು ಜಾಸ್ತಿನೇ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಿನ್ನೆ ನೈಟ್ ಏನು ಕೆಲಸ ಮಾಡಿರಲಿಲ್ಲ, ಜಸ್ಟು ಪೂಜೆ ಎಲ್ಲ ಮಾಡಿ ದೇವ್ರ ಕದ್ಲಿಸ್ಬಿಟ್ಟು ಕದ್ಲಾರತಿ ಎಲ್ಲ ಮಾಡಿ ಪುನಃ ಊಟ ಮಾಡಿ ಫ್ರೆಶ್ ಅಪ್ ಆಗಿ ಮಲ್ಕೊಳ್ಳೋದೇ ಆಯಿತು. ಹಂಗೂ ಮಲ್ಕೊಳ್ಳೋಷ್ಟರಲ್ಲಿ 10:30 11 ಗಂಟೆನೇ ಆಯಿತು ಅನಿಸುತ್ತೆ. ಆಮೇಲೆ ಸ್ವಲ್ಪ ಇನ್ನೂ ಯಾಕೋ ಒಂದು ಅರ್ಧ ಗಂಟೆ 1 ಅವರ್ ಆಮೇಲೆ ಫೋಟೋಸ್, ಅಂದರೆ ಸುಮಾರು ಜನ ಸ್ಟೇಟಸ್ಗೆ ಹಾಕಿರ್ತಾರಲ್ವ ಹೊರ್ಗಡೆಯಿಂದ ಎಲ್ಲ, ಅವ್ರದ್ದೆಲ್ಲ ಸ್ಟೇಟಸ್ ನೋಡಿಕೊಂಡು, ಅಂದರೆ ಯಾರ್ಯಾರು ಯಾವ ರೀತಿ ಹಬ್ಬ ಮಾಡಿರ್ತಾರೆ, ಯಾವ ರೀತಿ ದೇವ್ರಿಗೆ ಅಲಂಕಾರ ಮಾಡಿರ್ತಾರೆ ಅಂತೆಲ್ಲ ಒಂದು ಸಲ, ಅಂದರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಫೋನ್ ನೋಡೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ನಿನ್ನೆ ನೈಟೆಲ್ಲ ಫೋನ್ ನೋಡಿಕೊಂಡು ಅದು ಇದು ಅಂದ್ಕೊಂಡು ಆಲ್ಮೋಸ್ಟ್ 11 ಗಂಟೆ ಮೇಲೆ ಆಗಿಬಿಡ್ತು ಮಲ್ಕೊಳ್ಳೋದು ಅನಿಸುತ್ತೆ. ಅದು ಹಾಗಾಗಿ ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಎದ್ದು ಚಾರ್ವಿಗೆಲ್ಲ ಬೇಗ ಬೇಗ ಪ್ರಿಪೇರ್ ಮಾಡಿ ಅವಳು ಕಳಿಸಿದ್ದಾದಮೇಲೆ ನಾನೆಲ್ಲ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಕೂಡ ಮತ್ತೆ ಪುನಃ ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಇವತ್ತು ಪ್ರಸಾದಕ್ಕೆ ಸಿಂಪಲ್ಲಾಗಿ ಅವಲಕ್ಕಿ ಮತ್ತು ಬಾಳೆಹಣ್ಣೆಲ್ಲ ಹಾಕಿ ರಸಾಯನ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಬಾಳೆಹಣ್ಣು ಜಾಸ್ತಿನೇ ಇತ್ತು. ಮತ್ತು ನಮಗಂತೂ ಈ ರಸಾಯನ ಅಂದರೆ ತುಂಬಾ ಇಷ್ಟ. ಡ್ರೈ ಫ್ರೂಟ್ಸು ತುಪ್ಪ ಎಲ್ಲ ಹಾಕಿ ಮಾಡಿರ್ತೀನಲ್ವ, ನಮ್ಮ ಯಜಮಾನ್ರಿಗೂ ಅಷ್ಟೇ ನನಗೂ ಅಷ್ಟೇ ರಸಾಯನ ಅಂದರೆ ನಮಗೆ ಫೇವ್ರೇಟೇ. ಇನ್ನು ಚಾರ್ವಿಗೆ ಸ್ವಲ್ಪ ಜಾಸ್ತಿ ಇಷ್ಟ ಇಲ್ಲ, ಈಕ್ವಲಾಗಿ ಸ್ವಲ್ಪ ಇಷ್ಟ ಅಷ್ಟೇ. ಓವರಾಗೇನು ಇಷ್ಟಪಡಲ್ಲ ಅವಳು ರಸಾಯನನ. ಬಟ್ ಯಜಮಾನ್ರಿಗೆ ನನಗೆ ತುಂಬ ಇಷ್ಟ. ಇನ್ನು ಅವಿಗೂ ಕೂಡ ಇಷ್ಟನೇ ರಸಾಯನ, ಆದರೆ ಜಾಸ್ತಿ ಕೊಡೋದಿಲ್ಲ. ಡ್ರೈ ಫ್ರೂಟ್ಸ್ ಮಾತ್ರ ಜಾಸ್ತಿ ಆಯ್ದು ಕೊಡ್ತೀನಿ. ಸ್ವಲ್ಪ ಬಾಳೆಹಣ್ಣು ಜಾಸ್ತಿ ತಿಂದರೆ ಅವಳಿಗೆ ಸ್ವಲ್ಪ ಕಫ ಬಂದ್ಬಿಡುತ್ತೆ, ಹಾಗಾಗಿ ಅವಾಯ್ಡ್ ಮಾಡ್ತೀನಿ, ಸ್ವಲ್ಪ ಕೊಡ್ತೀನಿ ಅವಳಿಗೆ. ಇನ್ನು ರಸಾಯನ ಎಲ್ಲ ಮಾಡಿ ರೆಡಿ ಮಾಡಿ ಆಮೇಲೆ ಪೂಜೆಗಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂದ್ಬಿಟ್ಟು ಫಸ್ಟು ಸ್ನಾನ ಮಾಡಿದ ತಕ್ಷಣವೇ ಫಸ್ಟು ರಸಾಯನ ಎಲ್ಲ ಮಾಡಿಟ್ಬಿಟ್ಟೆ. ಆಮೇಲೆ ಪೂಜೆಗೆಲ್ಲ ತಯಾರಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇನ್ನು ನಾರ್ಮಲ್ ಮನೆ ಮುಂದೆ ರಂಗೋಲಿ ಎಲ್ಲ ಬಿಟ್ಟು ಹೂವೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೆ. ಮತ್ತು ನಿನ್ನೆ ದೇವ್ರ ಮನೆ ಮುಂದೆಗಡೆ ಮನಿ ಪ್ಲ್ಯಾಂಟ್ ಎಲ್ಲ ಇಟ್ಟಿದ್ನಲ್ಲ, ಇನ್ನು ಸಾಕು ಅದನ್ನು ತೆಗೆದ್ಬಿಡೋಣ ಅಂತ ಅಂದ್ಬಿಟ್ರೆ ಇನ್ನು ಅವಿ ಎಲ್ಲ ಒಯ್ತಾ ಬರ್ತಾ ಅದನ್ನೆಲ್ಲ ಮುಟ್ಟಿ ಎಳೆದು ಬಿಡ್ತಾಳೆ ಅನ್ನೋ ಭಯಕ್ಕೆ ತೆಗ್ದು ಟಿವಿ ಶೋಕೇಸ್ ಹತ್ರ ಇಡೋಣ ಅಂತ ಅಂದ್ಕೊಂಡು ಟಿವಿ ಹತ್ರ ಇಟ್ಟಿದ್ದೀನಿ. ನೋಡೋಣ ಎಷ್ಟು ದಿನವರೆಗೂ ಇರುತ್ತೋ ಗೊತ್ತಿಲ್ಲ, ಏಕೆಂದರೆ ಅಲ್ಲೂ ಹೋಗಿ ಅವಿ ಮುಟ್ಟೋ ಚಾನ್ಸಸ್ ಇದ್ದೇ ಇರುತ್ತೆ. ನೋಡೋಣ, ಅವಳು ಮುಟ್ಟೋ ಅವಳಿಗೆ ಆ ಜ್ಞಾನ ಬರೋವರೆಗೂ ಅಲ್ಲಿ ಇಡೋಣ. ಅವ್ಳಿಗೆ ಏನಾದರೂ ಜ್ಞಾನ ಅಲ್ಲಿ ಎಳಿಬೇಕು ಅನ್ನೋ ಜ್ಞಾನ ಬಂದುಬಿಟ್ರೆ ಎತ್ತಿ ಸೈಡ್ಗೆ ಇಡಬೇಕಾಗುತ್ತೆ. ಆಮೇಲೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಈಗ ಸದ್ಯಕ್ಕೆ ಅಲ್ಲಿ ಇಟ್ಟಿದ್ದೀನಿ.
ಇನ್ನು ನಾನು ಏನು ದೇವ್ರ ಮನೆಗೆಲ್ಲ ಪುನಃ ಏನು ಡೆಕೋರೇಷನ್ ಏನು ಮಾಡ್ತಾಯಿಲ್ಲ, ಹೇಗಿತ್ತು ಹಾಗೆ ಪೂಜೆ ಮಾಡೋಣ ಅಂದ್ಕೊಂಡೆ. ಬಟ್ ಹೂವು ಒಣಗೋಗಿತ್ತು. ಇನ್ನು ಯಾವುದಕ್ಕೋ ಹಳೆ ಹೂವಿನಲ್ಲಿ ಹೂವು ಒಣಗೋಗಿರೋ ಹೂವಿನಲ್ಲಿ ಪೂಜೆ ಮಾಡಬೇಕು ಅಂತ ಯಾಕೋ ಅನಿಸ್ತಾ ಇರಲಿಲ್ಲ. ಜಸ್ಟ್ ಹೂವು ಎಲ್ಲ ಬರೀ ದೇವ್ರ ಮೇಲೆ ಅಂದರೆ ಲಕ್ಷ್ಮಿ ಮೇಲಿರೋ ಹೂವು ತೆಗೆದ್ಬಿಟ್ಟು ಜಸ್ಟ್ ಒಂದು 2-3 ಹೂವು ಇಟ್ಟು, ಅಂದರೆ ಫ್ರೆಶ್ ಆಗಿರೋ ಹೂವು ಇಟ್ಟು ಪೂಜೆ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾ ಹಾವು ಹಳೆ ಹೂವು ಒಣಗೋಗಿರೋ ಹೂವು ಮಾತ್ರ ತೆಗೆದ್ಬಿಟ್ಟು ಫ್ರೆಶ್ಶಾಗಿ, ಅಂದರೆ ಎಲ್ಲ ಫೋಟೋದು ತೆಗ್ದಿಲ್ಲ ನಾನು, ಲಕ್ಷ್ಮಿ ಹತ್ರ ಇದ್ದಿದ್ದ ಫೋಟೋ ಸಾರಿ ಲಕ್ಷ್ಮಿ ಹತ್ರ ಇದ್ದಿದ್ದು ಹೂವು ಮಾತ್ರ ತೆಗ್ದು ಹೊಸ ಹೂವು ಇಟ್ಟು ಇನ್ನು ಬಾಗಿಲಿಗೆಲ್ಲ ಹೊಸ ಹೊಸ ಹೂವು ಇಟ್ಟು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೆ. ಆಮೇಲೆ ಯಜಮಾನ್ರು ಇವತ್ತು ಊರಿಗೆ ಹೋಗಿದ್ರು. ಹಾಗೆ ನಮ್ಮ ಅಕ್ಕನ ಮಗಳು ಅಲ್ಲಿ ಊರಿಗೆ ಬಂದಿದ್ಲು ಅಂದ್ಬಿಟ್ಟು ಅವಳನ್ನು ಕರ್ಕೊಂಡು ಬಂದಿದ್ರು. ಅಂದರೆ ಯಜಮಾನ್ರು ಇವತ್ತು ಬೆಳಿಗ್ಗೆನೇ ಹೋಗಿದ್ರು. ಆಲ್ಮೋಸ್ಟು ಚಾರ್ವಿ ಎಲ್ಲ ಹೋಗಿದ್ದಾದ್ಮೇಲೆ ಇವರು ಅವಿ ಕರ್ಕೊಂಡು ಹೋಗಿದ್ರು ಊರಿಗೆ, ಸ್ವಲ್ಪ ನಾಡ ಕಚೇರಿಲಿ ಏನೋ ಕೆಲಸ ಇದೆ ಅಂತ ಅಂದ್ಕೊಂಡು. ಇವತ್ತೇನು ಹಾಲಿಡೇ ಇಲ್ವಲ್ಲ, ಹಾಗಾಗಿ ಅಲ್ಲಿ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಹೋಗಿದ್ರಲ್ಲ. ನೀನು ಬರ್ತಾ ಅವಿ ಜೊತೆ ಹಾಗೆ ಅವಳು ನಮ್ಮ ಅಕ್ಕನ ಮಗಳು ಭುವಿನೂ ಕರ್ಕೊಂಡು ಬಂದಿದ್ದರು. ಇನ್ನು ನಿನ್ನೆ ಒಬ್ಬಟ್ಟು ಇಟ್ಟಿದ್ನಲ್ಲ ನಿನ್ನೆ ಸಂಜೆ ಪೂಜೆ ಮಾಡಬೇಕಾದ್ರೆ, ಅದನ್ನು ತೆಗೆದ್ಬಿಟ್ಟು ಈಗ ರಸಾಯನ ಮಾಡಿದ್ನಲ್ಲ ಅದನ್ನೇ ಇಟ್ಬಿಟ್ಟು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ದೀಪ ಏನು ಹಚ್ತಾ ಇಲ್ಲ ನಾನು, ಜಸ್ಟು ಒಂದು ಕಾಮಾಕ್ಷಿ ದೀಪ ಮತ್ತು 2 ಚಿಕ್ಕ ದೀಪಗಳನ್ನ ಹಚ್ತಾ ಇದ್ದೀನಿ. ಇನ್ನೆಲ್ಲ ದೀಪಕ್ಕೂ ಎಣ್ಣೆ ಬಿಟ್ಟು ಏನು ಹಚ್ತಾ ಇಲ್ಲ. ಸಾಕು, ದೇವ್ರ ಹತ್ರ ಒಂದು 2 ದೀಪನಾದರೂ ಬೆಳಗಲಿ ಅಂದ್ಬಿಟ್ಟು 2 ದೀಪ ಹಚ್ಚಿ ಮತ್ತು ಒಂದು ಕಾಮಾಕ್ಷಿ ದೀಪ ಹಚ್ಚಿ ಪೂಜೆ ಮಾಡ್ತಾ ಇರೋವಂಥದ್ದು. ನಾನು ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದೀನಿ. ಯಾಕೆ ರೆಡಿ ಆಗಿದ್ದೀನಿ ಅಂದರೆ ಇವತ್ತು ಪುನಃ ದೇವಸ್ಥಾನಕ್ಕೆ ಹೋಗೋದಿದೆ, ಅಂದರೆ ರಿಲೇಟಿವ್ಸ್ ಊರಲ್ಲಿ ಪೂಜೆ ಇತ್ತು, ಹಾಗಾಗಿ ಅಲ್ಲಿಗೆ ಹೋಗೋದಿತ್ತು. ಹಾಗೆ ಒಟ್ಟಿಗೆ ರೆಡಿ ಆಗಿಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಒಟ್ಟಿಗೆ ರೆಡಿ ಆಗಿಬಿಟ್ಟೆ ಪೂಜೆ ಮಾಡ್ತಾ ಇದ್ದೀನಿ ನಾನು. ಇನ್ನು ನಾನು ಪೂಜೆ ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಯಜಮಾನ್ರು ಅವರು ಸ್ನಾನ ಮಾಡಿಕೊಂಡು ಮಕ್ಳಿಗೂ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿ ಅವರು ಕೂಡ ರೆಡಿ ಆಗಿದ್ದರು. ಇನ್ನು ಹೊರಡಬೇಕಿತ್ತು. ಹಾಗೆ ಹೋಗ್ತಾ ಆನ್ the way ನಮ್ಮ ಅತ್ತೆ ಊರಿಗೂ ಹೋಗಬೇಕಿತ್ತು. ಏಕೆಂದರೆ ಊರಿಗೆ ಹೋಗಿದ್ರಲ್ಲ ನಮ್ಮ ಯಜಮಾನ್ರು, ಅಲ್ಲಿ ನಮ್ಮ ಅಣ್ಣ ನಮ್ಮ ಅತ್ತೆಗೆ ಅಂದ್ಬಿಟ್ಟು ಗಿಡಗಳು ಕೊಟ್ಟಿದ್ದಾರೆ, ಆ ಹೀರೆಕಾಯಿ ಗಿಡನ. ಹಾಗಾಗಿ ಅವ್ರಿಗೆ ಕೊಡಬೇಕಿತ್ತು. ಹೇಗಿದ್ರು ಕಾರಲ್ಲಿ ಹೋಗ್ತಾ ಇದ್ದೀವಿ, ಅವ್ರು ಕೊಟ್ಬಿಟ್ಟು ಹಾಗೆ ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟೇ ಅವ್ರ ಊರಿಗೆ ಹೋಗಿದ್ದು. ಅಂದರೆ ಅವ್ರ ಊರಿಗೆ ಹತ್ರನೇ ಈ ಇನ್ನೊಂದು ಊರು, ಹಾಗಾಗಿ ಫಸ್ಟು ಅವ್ರ ಊರಿಗೆ ಹೋಗಿ ಅತ್ತೆಗೆ ಗಿಡ ಕೊಟ್ಟಿದ್ದಾದಮೇಲೆ ಅಲ್ಲೂ ಹಾಗೆ ಅತ್ತೆನ ಮಾತಾಡಿಸ್ಕೊಂಡು ಹಾಗೆ ಅವ್ರಿಗೂ ಪ್ರಸಾದ ಅಂದರೆ ಒಬ್ಬಟ್ಟು ಬನ್ನಿ ಹಬ್ಬಕ್ಕೆ ಕರೆದಿದ್ದೆ ನನ್ನ ಅತ್ತೆನ. ಬಟ್ ನಮ್ಮ ಅತ್ತೆಗೆ ಸ್ವಲ್ಪ ಗದ್ದೆನಲ್ಲಿ ಕೆಲಸ ಇದ್ದಿದ್ದರಿಂದ ಬಿಟ್ಬಿಟ್ಟು ಬರೋದಕ್ಕಾಗಲ್ಲ, ಇನ್ನು ಹಸು ಎಮ್ಮೆ ಎಲ್ಲ ಇದೆಯಲ್ಲ, ಹಾಗಾಗಿ ಬರೋದಕ್ಕಾಗಲ್ಲ ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೂ ಹೇಗಿದ್ರು ಹೋಗ್ತಾ ಇದ್ದೀವಿ, ಒಬ್ಬಟ್ಟು ಬಾಳೆಹಣ್ಣೆಲ್ಲ ತೊಗೊಂಡೋಗಿ ಕೊಟ್ಬಿಟ್ಟು ಮಾತಾಡ್ಸ್ಕೊಂಡಂಗಾಗುತ್ತೆ, ಹಾಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಹಾಗೆ ನಾನು ನಿಮಗೆ ಲಾಸ್ಟು ಒಂದು ಲಾಗಲ್ಲೂ ಹೇಳಿದ್ದೆ, ನಮ್ಮ ಅತ್ತೆ ಗದ್ದೆ ಹತ್ರ ಒಂದು ಚಿಕ್ಕದಾಗಿ ಮನೆ ಕಟ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು.
ಅದೇ ಮನೆ ಹತ್ರನೇ ಹೋಗ್ತಾ ಇದ್ದಿದ್ದು. ಇದೇ ಹೀರೆಕಾಯಿ ಗಿಡ ನಮ್ಮ ಅಣ್ಣ ಕೊಟ್ಟು ಕಳಿಸಿರೋದು. ನಮ್ಮ ಮತ್ತೆ ಇಲ್ಲಿ ಸ್ವಲ್ಪ ಅವ್ರ ಗದ್ದೆ ಇದೆಯಲ್ಲ, ಅಲ್ಲೆಲ್ಲ ಗಿಡಗಳು ಹಾಕ್ಕೊಂಡು ಬೆಳೆಸ್ತಾರೆ. ಹಾಗಾಗಿ ಆ ಗಿಡನ ತೊಗೊಂಡು ಬಂದು ಕೊಡ್ತಾ ಇದ್ದೀವಿ ಅಷ್ಟೇ. ನಮ್ಮ ಅವಿ ಅವಳಿಗೆ ಫೋನ್ ಬೇಕು ಅಂತ ಅಂದ್ಬಿಟ್ಟು ಹಠ ಮಾಡ್ತಾ ಇದ್ದಾಳೆ.
ಬಿಸ್ಲಲ್ಲಿ ಬರೀದಿರಿ.
ಬೇಡ ಕಣ್, ಸುಮ್ಮನಿರತ್ತೆ, ಏನಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೀನು ಇಲ್ಲಿ ತೆಗಿ ತೋರಿಸ್ತೀನಿ.
ಅವಳು ತೆಗ್ದಾಳಂತ, ಅವಳು ತೆಗ್ದಾಳಂತೆ, ಅವಳು ತೆಗ್ದಾಳಂತೆ.
ಇಲ್ಲಿ ಇಲ್ಲಿ ಇಲ್ಲಿ. ಓ, ಇಲ್ಲಿ ನೋಡು.
ಜಾಸ್ತಿ ಆಗೋಯ್ತು ಲೋಡು.
ಆ ಏನದು? ಬೂಬು ಕಚ್ಚುಡು ಗಿಡ ಗಿಡ ಮುಟ್ಬೇಡ ಮುಟ್ಬೇಡ ಮುಟ್ಬೇಡ.
ಹಾ,
ಎಲ್ಲಿಗೆ ಹೋಯ್ತಾ ಇದೀಯಾ?
ಟ್ರೈಲರ್ ದೊಡ್ಡದೇ ಟ್ರೈಲರು.
ಎಮ್ಮೆ.
ಇದೆ ಇಲ್ಲಿ ಕರೀತದೆ ಹೊಸ ಫಲ ಏನು ಕರೀತದೆ.
ಅವಿ ಇವ್ರು ಯಾರು? ಇವ್ರು ಯಾರು? ಭುವಿ ಅಕ್ಕ ಅನ್ಬೇಕು.
ಅಕ್ಕ ಅನ್ಬೇಕು, ಅಕ್ಕ ಅನ್ಬೇಕು.
ಯಾರಕ್ಕ ಅವರು? ಭುವಿ ಅಕ್ಕ, ನಮ್ಮಕ್ಕ ನಮ್ಮಕ್ಕ.
ಅಯ್ಯೋ, ಬಿದೈತೆ.
ಬಿದ್ದು ಬಿದ್ದು ಬಿದ್ದಲ್ಲ ಬಿದ್ದಲ್ಲ, ಬೀಳು ಬೀಳು ಬೀಳು.
ಏಯ್ ಅವಿ, ಅಬ್ಬಿಗೆ ಐತದೆ, ಅಬ್ಬು ಐತದೆ, ಅಬ್ಬು
ಇಲ್ಲಿಂದ ಹೋಗಿ ಮುಂದೆ ಕುತ್ಕೊಂಡ್ಲಲ್ಲ.
ಅಬ್ಬು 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 ಆಯ್ತದೆ.
ನಮ್ಮ ಭುವಿನೇ ಸರಿಯಪ್ಪ, ಸೈಲೆಂಟ್ ಗರ್ಲ್.
ಏನು ಪಾಪ?
ಇನ್ನು ನಮ್ಮ ಮತ್ತೆ ನಾವು ಬಿಸಿಲಲ್ಲಿ ಹೋಗಿದ್ದೀವಿ ಅಂದ್ಬಿಟ್ಟು ನಾವು ಜ್ಯೂಸ್ ಮಾಡ್ತೀನಿ ರೀ, ಸರ್ಬತ್ ಮಾಡ್ತೀನಿ ರೀ ಅಂತ ಹೇಳ್ತಾಯಿದ್ರು. ಪಾಪ ಅವ್ರಿಗೆ ರಿಸ್ಕ್ ಆಗೋದು ಬೇಡ ಅಂತ ಅಂದ್ಬಿಟ್ಟು ಏನಿಲ್ಲ ಕಣತ್ತೆ, ಅಲ್ಲಿ ಪೂಜೆ ಇದೆ, ಹಾಗೆ ಅಲ್ಲೇ ಮುಗಿಸ್ಕೊಂಡು ಹಾಗೆ ಅಲ್ಲೇ ಊಟನೂ ಇರುತ್ತೆ ದೇವಸ್ಥಾನದಲ್ಲಿ, ಊಟ ಮಾಡ್ಕೊಂಡು ಬರ್ತೀವಿ, ಪರವಾಗಿಲ್ಲ, ಆಲ್ರೆಡಿ ಟೈಮ್ ಆಗ್ತಾಯಿದೆ, ಹೋಗಬೇಕು ಬಿಡು ಅಂತ ಅಂದ್ಬಿಟ್ಟು ಬರ್ತಾಯಿದ್ವಿ. ಆದರೂ ನಮ್ಮ ಮತ್ತೆ ಶರ್ಬತ್ ಮಾಡ್ತೀನಿ ರೀ, ಇರಿ ಇರಿ ಬಿಸಿಲು ನಿಮಗೆ ಅಂತ ಅಂತ ಇದ್ರು. ಬಟ್ ಅವ್ರಿಗೆ ನನಗೆ ತೊಂದರೆ ಕೊಡೋದಕ್ಕೆ ಇಷ್ಟ ಇರಲಿಲ್ಲ. ಏಕೆಂದರೆ ಪಾಪ ಆಗ ನಮ್ಮ ಅತ್ತೆ ಮಲ್ಕೊಂಡಿತ್ತು, ಅಂದರೆ ಗದ್ದೆ ಹತ್ರ ಕೆಲಸ ಏನೋ ಇತ್ತಂತೆ, ಅದನ್ನೆಲ್ಲ ಮಾಡಿಸ್ಬಿಟ್ಟು ಜಸ್ಟ್ ಆಗ ಮಲಗಿದ್ರು. ಹಾಗಾಗಿ ನಾನು ಪಾಪ ತೊಂದರೆ ಕೊಡೋದು ಬೇಡ ಅಂದ್ಬಿಟ್ಟು ಬೇಡ ಕುಡ್ಕೊಂಡು ಬಂದಿದ್ದೀವಿ ಮನೆಯಲ್ಲೇ ಅಂತ ಹೇಳ್ಬಿಟ್ಟು ಹಾಗೆ ಡೈರೆಕ್ಟು ನಾವು ರಿಲೇಟಿವ್ಸ್ ಊರಿಗೆ ಹೋಗಿ ಹಾಗೆ ದೇವಸ್ಥಾನಕ್ಕೆ ಹೋದ್ವಿ. ಮತ್ತು ಇಲ್ಲಿ ಮೇಯ್ನ್ ಇವತ್ತು ಹನುಮಂತರಾಯಿಂದು ಅಂದರೆ ಶ್ರಾವಣ ಶನಿವಾರ ಅಲ್ವಾ, ಹನುಮಂತರಾಯಂಗೆ ಪೂಜೆ ಇಟ್ಕೊಂಡು ಊಟ ಇಟ್ಕೊಂಡಿದ್ದು ಅಂದರೆ ರಿಲೇಟಿವ್ಸೇನೆ, ಹಾಗಾಗಿ ನಮ್ಮನ್ನ ಕರೆದಿದ್ರು, ಹಾಗಾಗಿ ಹೋಗಿದ್ದು. ಬಟ್ ಅಲ್ಲೆಲ್ಲ ನಾನು ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ವೀಡಿಯೋನ, ಏಕೋ ಗೊತ್ತಿಲ್ಲ ಅನ್ಕಂಫರ್ಟಬಲ್ ಅನಿಸ್ತು. ಮತ್ತು ಬ್ಯುಸಿ ಆಗಿಬಿಟ್ವಿ ಎಲ್ಲ ಮಾತಾಡ್ಕೊಂಡು ಅದು ಇದು ಅಂದ್ಕೊಂಡು. ನನಗೆ ಜೊತೆಯಲ್ಲಿ ಚಾರ್ವಿ ಬಂದಿದ್ದರೆ ಸ್ವಲ್ಪ ವೀಡಿಯೋನಾದರೂ ಮಾಡಿಕೊಡ್ತಿದ್ಲು. ಬಟ್ ಇವತ್ತು ಚಾರ್ವಿ ಸ್ಕೂಲ್ಗೆ ಹೋಗಿದ್ದಿದ್ದರಿಂದ ವೀಡಿಯೋನು ಮಾಡ್ಕೊಳ್ಳೋದಕ್ಕೆ ಯಾರೂ ಇರಲಿಲ್ಲ, ಮತ್ತು ಮಕ್ಕಳು ಯಾರೂ ಬಂದಿರಲಿಲ್ಲ. ಹಾಗಾಗಿ ವೀಡಿಯೋ ಸರಿಯಾಗಿ ಶೂಟ್ ಮಾಡ್ಕೊಂಡಿಲ್ಲ ಅಲ್ಲೆಲ್ಲೂ.
ಜಸ್ಟ್ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಇನ್ನು ಚಾರ್ವಿ 4 ಗಂಟೆ ಅಷ್ಟರಲ್ಲೆಲ್ಲ ಬಂದುಬಿಡ್ತಿದ್ಲು. ಹಾಗಾಗಿ ಬಂದುಬಿಡೋಣ ಅಂತ ಅಂದ್ಬಿಟ್ಟು ಡೈರೆಕ್ಟ್ ಬಂದುಬಿಟ್ವಿ. ಇನ್ನು ಚಾರ್ವಿ ಬರೋಷ್ಟರಲ್ಲಿ ಕರೆಕ್ಟಾಗಿ ನಾವು ಮನೆಗೆ ಬಂದ್ವಿ. ಆಮೇಲೆ ಮನೆಗೆ ಬಂದಮೇಲೆ ಇನ್ನೊಂದ್ಸಲ ಎಲ್ಲ ಫ್ರೆಶ್ ಅಪ್ ಆಗಿ ದೇವ್ರನ್ನೆಲ್ಲ ಎತ್ತೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಆದರೂ ಒಬ್ಬೊಬ್ಬರು ಬೆಳಿಗ್ಗೆನೇ ಎತ್ಬಿಡ್ತಾರೆ ಪೂಜೆ ಮಾಡಿದ ತಕ್ಷಣವೇ. ನಾನು ಸ್ವಲ್ಪ ಲೇಟಾಗೆ ಪೂಜೆ ಮಾಡಿದ್ರಿಂದ ಇನ್ನು ದೇವಸ್ಥಾನಕ್ಕೂ ಹೋಗೋದಿತ್ತಲ್ಲ, ಹಾಗಾಗಿ ಅಲ್ಲಿಂದ ಬಂದು ತೆಗೆಯೋಣ ಅನ್ನೋದು ಮೈಂಡಲ್ಲಿ ಇಟ್ಕೊಂಡು, ಆದರೆ ದೀಪ ಎಲ್ಲ ಉರಿತಾ ಇರುತ್ತೆ, ಆವಾಗಲೇ ತೆಗೆಯೋದಕ್ಕೂ ಆಗಲ್ಲ, ಇನ್ನು ದೇವಸ್ಥಾನಕ್ಕೂ ಬೇರೆ ಹೋಗಬೇಕು, ಇನ್ನು ಅಲ್ಲಿವರೆಗೂ ವೆಯ್ಟ್ ಮಾಡಿ ತೆಗೆಯೋದಕ್ಕೂ ಆಗಲ್ಲ ಅಂತ ಅಂದ್ಬಿಟ್ಟು ಇನ್ನು ಸಂಜೆಗೂ ಟೈಮ್ ಚೆನ್ನಾಗಿರುತ್ತೆ, ಸಂಜೆಗೆ ಬಂದು ಟೈಮ್ ನೋಡ್ಕೊಂಡು ತೆಗೆಯೋಣ ಅಂತ ಅಂದ್ಕೊಂಡು ಆಮೇಲೆ ಸಂಜೆ ಬಂದು ನಾನು ತೆಗಿತಾ ಇರೋದು. ಆದರೂ ಎಷ್ಟೆಲ್ಲ ಕಷ್ಟಪಟ್ಟು ಇಷ್ಟಪಟ್ಟು ದೇವ್ರನ್ನ ರೆಡಿ ಮಾಡಿ ಎಲ್ಲ ಡೆಕೋರೇಷನ್ ಮಾಡಿ ದೇವ್ರನ್ನ ಕೂರಿಸಿರ್ತೀವಿ, ಹಾಗೆ ಇಷ್ಟೆಲ್ಲ ಸರ್ಕಸ್ ಮಾಡಿರ್ತೀವಿ, ಆ ರೀತಿಯೇ ಮಾಡಬೇಕು ಈ ರೀತಿಯೇ ಮಾಡಬೇಕು ಅಂತ. ಬಟ್ ದೇವ್ರನ್ನ ಎಲ್ಲ ಎತ್ತಬೇಕಾದ್ರೆ ಏನೋ ಒಂಥರ ಬೇಜಾರಾಗುತ್ತೆ, ಇಷ್ಟು ಬೇಗ ಎತ್ಬಿಡ್ಬೇಕಲ್ಲ, ಒಂದೇ ದಿನಕ್ಕೆಲ್ಲ ಮುಗ್ದೋಗುತ್ತಲ್ಲ ಇದು ಹಬ್ಬ ಅಂತ ಅನಿಸುತ್ತೆ. ಬಟ್ ಇನ್ನು ನೆಕ್ಸ್ಟ್ ವರ್ಷದವರೆಗೂ ನಾವು ಕಾಯಲೇಬೇಕಾಗುತ್ತೆ ದೇವ್ರನ್ನ ಪುನಃ ಕೂರಿಸೋದಕ್ಕೆ. ಆಲ್ರೆಡಿ ನನಗೆ ಮೈಂಡಲ್ಲಿ ಪುನಃ ಓಡ್ತಾ ಇತ್ತು, ನೆಕ್ಸ್ಟ್ ಇಯರ್ ದೀಪಿಕನ ಜೊತೆ ಹೇಳ್ತಾ ಇದ್ದೆ, ದೀಪಿಕಾ ನಾವಿಬ್ಬರು ಡಿಸ್ಕಷನ್ ಮಾಡಿದ್ವಿ ಆಲೇ, ನೆಕ್ಸ್ಟ್ ಇಯರ್ ಅಕ್ಕ ಈ ರೀತಿ ಮಾಡೋಣ ಅಕ್ಕ, ಈ ರೀತಿ ಆ ರೀತಿ ಮಾಡೋಣ ಅಂತ ಅವಳು ಹೇಳ್ತಾ ಇದ್ಲು. ಹೌದು ಕಣೆ, ನೆಕ್ಸ್ಟ್ ಇಯರ್ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಡಿಸ್ಕಷನ್ ಮಾಡ್ಕೊಂಡಿದ್ದೀವಿ. ನೋಡೋಣ ನೆಕ್ಸ್ಟ್ ಇಯರ್ ಯಾವ ರೀತಿ ಆಗುತ್ತೆ ಅಂತ. ಬಟ್ ಇನ್ನು ಪುನಃ ಎಷ್ಟೊತ್ತು ಬೇಗ ಪುನಃ ಬರುತ್ತೆ ಹಬ್ಬ ಅಂತ ಆಲ್ರೆಡಿ ಯಾಕೋ ಆ ರೀತಿ ಅನಿಸ್ತಾ ಇದೆ. ಪುನಃ ಬೇಗ ಬರಲಿ ಕಣಪ್ಪ ಹಬ್ಬ, ಇನ್ನು ಬೇರೆ ಬೇರೆ ಥರ ಡೆಕೋರೇಷನ್ ಮಾಡಬೇಕು. ಅಂದರೆ ಒಂದು ಸಲ ಮಾಡ್ದಂಗೆ ಇನ್ನೊಂದು ಸಲ ಇನ್ನೊಂದು ಥರ ಐಡಿಯಾ ಮಾಡ್ತಾ ಮಾಡ್ತಾ ನಮಗೆ ಇನ್ನೂ ಒಳ್ಳೊಳ್ಳೆ ಐಡಿಯಾ ಬರುತ್ತೆ ತಲೆಯಲ್ಲಿ ಅಂತ ಅನಿಸುತ್ತೆ. ನನಗೂ ಕೂಡ ಅಷ್ಟೇ ಇನ್ನೂ ಒಳ್ಳೊಳ್ಳೆ ಐಡಿಯಾ ಬರ್ತಾಯಿತ್ತು. ನೆಕ್ಸ್ಟ್ ಇಯರ್ ಈ ರೀತಿ ಮಾಡೋಣ, ಇನ್ನು ಆಚೆ ನೆಕ್ಸ್ಟ್ ಇಯರ್ ಇನ್ನು ಈ ರೀತಿ ಮಾಡೋಣ ಅಂತ ಅನ್ಕೋತಾ ಇದ್ವಿ. ಹಾಗೆ ಮುಖವಾಡನೂ ಕೂಡ ಅಷ್ಟೇ, ನೆಕ್ಸ್ಟ್ ಇಯರ್ ನೋಡೋಣ, ಬೆಳ್ಳಿ ಐಟಮ್ ನಾನು ನೆಕ್ಸ್ಟ್ ಇಯರ್ ಬೇರೆ ಏನು ತೊಗೊಳೋದು ಬೇಡ, ಬೆಳ್ಳಿ ಮುಖವಾಡನೇ ತೊಗೊಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ತೊಗೊಂಡ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದರೆ ಇನ್ನೂ ನೆಕ್ಸ್ಟ್ ಇಯರ್ ಹಬ್ಬಕ್ಕೆ ಆ ಬೆಳ್ಳಿ ಮುಖವಾಡನ ತೊಗೋಬೇಕು ದೇವ್ರಿಗೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೋ ಅದು ಒಂದು ಕಡಿಮೆ ಅನ್ನಿಸ್ತು. ಜಸ್ಟ್ ನಾನು ಬ್ಲೌಸ್ ಪೀಸಲ್ಲೇ ಉಡ್ಸಿ ದೇವ್ರನ್ನ ರೆಡಿ ಮಾಡಿಸಿದ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು ದೇವರು, ತುಂಬಾ ಮುದ್ದಾಗಿ ಕಾಣಿಸ್ತಾ ಇತ್ತು ದೇವರು ಅನಿಸ್ತಾ ಇತ್ತು. ಬಟ್ ಮುಖವಾಡ ಒಂದು ಕಡಿಮೆ ಅನ್ನಿಸ್ತಾ ಇತ್ತು ನನಗೆ. ಸೀರೆ ಉಡಿಸ್ಲೇಬೇಕು ಅಂತ ಏನು ಅನಿಸ್ತಿಲ್ಲ, ಬಟ್ ಮುಖವಾಡ ಕಡಿಮೆ ಅನ್ನಿಸ್ತು. ಹಾಗಾಗಿ ಮುಖವಾಡನ ತಗೊಳ್ಳೇಬೇಕು ಅಂತ ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ಇಯರು, ನೋಡೋಣ. ಆದರೆ ಆಲ್ಮೋಸ್ಟ್ ಟ್ರೈ ಮಾಡಿ ತಗೋತೀನಿ, ನೋಡೋಣ. ಅಲ್ಲಿವರೆಗೂ ಸ್ವಲ್ಪ ಸೇವಿಂಗ್ಸ್ ಮಾಡಬೇಕು ಅದಕ್ಕೋಸ್ಕರ ಅಂತ. ಇನ್ನು ದೇವ್ರಿಗೆ ನಾನು ಬೆಳಿಗ್ಗೆ ಬೇರೆ ಹೂನ ಇಟ್ಟು ಪೂಜೆ ಮಾಡಿದ್ನಲ್ಲ, ಆ ಹೂನ ದೇವ್ರ ಮೇಲಿರೋ ಹೂನ ನಾವು ಮುಟ್ಕೋಬೇಕು ಅಂದ್ಬಿಟ್ಟು ಹಾಗೆ ನಾನು ಹೂ ಮುಟ್ಕೊಂಡು ಇನ್ನು ಚಾರ್ವಿಗೆ ಮತ್ತು ಪಾಪುಗೆಲ್ಲ ಕೊಡು ಅಂದ್ಬಿಟ್ಟು ಅವಳಿಗೂ ಕೊಟ್ಟೆ, ಅವಳು ಮುಟ್ಕೊಳ್ಳಿ ಅಂತ ಅಂದ್ಬಿಟ್ಟು. ಆಮೇಲೆ ದೇವ್ರ ಮೇಲೆ ಇದ್ದಿದ್ದ ಬಳೆ ಎಲ್ಲ ಹಾಕ್ಕೊಂಡು ಜಸ್ಟ್ ಒಂದು ಅರ್ಧ ಡಜನ್ನು ದೇವ್ರ ಮೇಲೆ ಅಂದರೆ ಕಾಯಿ ಮೇಲೆ ಇಟ್ಟಿರ್ತೀನಿ ನಾನು ಅರ್ಧ ಡಜನ್ ಬಳೆನ, ಅದನ್ನು ಕೂಡ ಹಾಗೆ ತೊಟ್ಕೊಂಡೆ. ಇನ್ನು ದೇವ್ರಿಗೆ ಒಡವೆ ಅಂದರೆ ಚಿನ್ನದ ಒಡವೆ, ಆರ್ಟಿಫಿಷಿಯಲ್ ಒಡವೆ ಎಲ್ಲ ಹಾಕಿರ್ತೀನಲ್ಲ, ಆರ್ಟಿಫಿಷಿಯಲ್ ಒಡವೆ ಆಮೇಲೆ ಹಾಕ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಕರಿಮಣಿ ಸರ ಹಾಕಿದ್ನಲ್ಲ, ಅದನ್ನು ಮಾತ್ರ ಅಲ್ಲೇ ಹಾಕ್ಕೊಬಿಟ್ಟೆ. ಚಿನ್ನದ ಒಡವೆ ಫಸ್ಟ್ ಟೈಮ್ ಹಾಕಿದ್ದೆ, ಅದನ್ನು ಹಾಕೋಬಿಡೋಣ ಅಂತ ಅಂದ್ಬಿಟ್ಟು. ಅಂದರೆ ದೇವ್ರ ಮೇಲೆ ಏನೇ ಹಾಕಿದ್ರು ನಾವು ಅದನ್ನು ಒಂದು ಸಲ ವೇರ್ ಮಾಡಿಬಿಟ್ಟು, ಅಂದರೆ ನಾವು ಒಂದು ಸಲ ಹಾಕ್ಕೊಂಡು ಅದನ್ನು ಇಡಬೇಕು ಅಂತಾರೆ. ಹಾಗಾಗಿ ಅಂದರೆ ಆರ್ಟಿಫಿಷಿಯಲ್ ಆಮೇಲೆ ಹಾಕ್ಕೊಳ್ಳೋಣ, ಅಂದರೆ ಈ ಎತ್ತಿಡಬೇಕಾದ್ರೆ ಜೋಡಿಸಿಡ್ತೀನಲ್ಲ, ಆಗ ಒಂದು 10 ನಿಮಿಷ ಹಾಕ್ಕೊಂಡು ಆಮೇಲೆ ಎತ್ತಿಡೋಣ. ಬಟ್ ಕರಿಮಣಿ ಸರನ ಬೇಗ ಹಾಕೋಬೇಕು ಅಂತ ಅನಿಸ್ತಾ ಇತ್ತು ನನಗೆ, ಬೆಳಗ್ಗೆಯಿಂದನೂ ಅನಿಸ್ತಾ ಇತ್ತು. ನಾನು ಒಂದು ಸಲ ಕರಿಮಣಿ ಸರ ಹಾಕ್ಕೋಬೇಕು, ದೇವ್ರ ಮೇಲೆ ಫಸ್ಟ್ ತೆಗ್ದ ತಕ್ಷಣ ಕರಿಮಣಿ ಸರ ಹಾಕೋಬೇಕು ಹಾಕೋಬೇಕು ಅಂತ ಅನಿಸ್ತಾನೆ ಇತ್ತು. ಏಕೆಂದರೆ ತುಂಬ ಇಷ್ಟಪಟ್ಟು ತುಂಬಾ ಯಾವುದ್ಯಾವುದೋ ಸಣ್ಣ ಪುಟ್ಟ ಸೇವಿಂಗ್ಸ್ ಎಲ್ಲ ಮಾಡಿ ನಾನು ತೊಗೊಂಡಿರೋವಂಥದ್ದು ಈ ಕರಿಮಣಿ ಸರನ. ಹಾಗಾಗಿ ಬೇಗ ಹಾಕ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ಅಂತೂ ನನಗಿತ್ತು. ಹಾಗಾಗಿ ಫಸ್ಟು ನಾನು ಕರಿಮಣಿ ಸರನ ಹಾಕೋಬಿಟ್ಟೆ. ಇನ್ನು ಆರ್ಟಿಫಿಷಿಯಲ್ ಅದೇ ಬೀಡ್ಸ್ದು ಓಲೆ ಸರ ಎಲ್ಲನೂ ಬೇಕಾದ್ರೆ ಆಮೇಲೆ ಹಾಕ್ಕೊಂಡು ಬಿಚ್ಚಿಡ್ತೀನಿ. ಇನ್ನು ಹಾಗೆ ಒಂದೊಂದೇ ಒಂದೊಂದೇ ತೆಗಿತಾ ತೆಗಿತಾ ಯಾಕೋ ಬೇಜಾರಾಗ್ತಾಯಿತ್ತು, ಎಲ್ಲ ತೆಗಿತಾ ಇದ್ದೀನಲ್ಲ ಎಲ್ಲ ತೆಗಿತಾ ಇದ್ದೀನಲ್ಲ ಅಂತ ಅಂದ್ಬಿಟ್ಟು. ಹಾಗೆ ನಾನು ಬಾಕ್ಸ್ ಮೇಲೆ ಇಟ್ಟಿದ್ದೆ ನನ್ನ ದೇವ್ರನ್ನ, ಅದರಲ್ಲಿ ಅಕ್ಕಿ ತುಂಬಿಟ್ಟು ಅದ್ರ ಮೇಲೆ ಆ ಕಳಶ ಇಟ್ಟೆ, ಅದ್ರ ಅಂದರೆ ಚೊಂಬಿಟ್ಟು ಅದ್ರ ಮೇಲೆ ಕಳಶ ಕೂರಿಸಿ ನಾನು ಬ್ಲೌಸ್ ಪೀಸ್ನ ಉಡ್ಸಿದ್ದಿದ್ದು. ಬಟ್ ತುಂಬ ಜನ ಬ್ಲೌಸ್ ಪೀಸ್ ಉಡ್ಸಿದ್ರೂ ಸೀರೆ ಉಡ್ಸಿರೋ ಥರನೇ ಕಾಣಿಸ್ತಾ ಇದೆ ಅಂತಂದರು. ಬಟ್ ಇನ್ನೂ ಏನಾದರೂ ಬ್ಲೌಸ್ ಪೀಸು ಬಾರ್ಡರ್ ಇದ್ದು ಉಡ್ಸಿದ್ರಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಿತ್ತು. ಅಂದರೆ ಪರ್ಫೆಕ್ಟಾಗಿ ಸೀರೆ ಉಡ್ಸಿರೋ ಥರನೇ ಕಾಣಿಸ್ತಾ ಇತ್ತು ಅಂತ ಅನಿಸುತ್ತೆ. ಏಕೆಂದರೆ ನನಗೆ ಅದೇ ರೀತಿಯೇ ಅನಿಸ್ತಾ ಇತ್ತು, ಈ ಥರ ಬ್ಲೌಸ್ ಪೀಸಲ್ಲಿ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಏನಾದರೂ ಬಾರ್ಡರ್ ಇರೋ ಬ್ಲೌಸ್ ಪೀಸ ಉಡ್ಸಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತೇನೋ ಅಂತ ಅನಿಸ್ತಾ ಇತ್ತು. ನೋಡೋಣ, ನೆಕ್ಸ್ಟು ಬಾರ್ಡರ್ ಇರೋ ಬ್ಲೌಸ್ ಪೀಸ್ನೇ ತೊಗೋತೀನಿ. ಇನ್ನು ಬಾಳೆ ಎಲೆ ಎಲ್ಲ ದೀಪಿಕಾ ಡೆಕೋರೇಷನ್ ಮಾಡಿದ್ಲಲ್ಲ, ಅವಳು ಎಷ್ಟೊಂದು ಕಷ್ಟಪಟ್ಟು ಮಾಡಿದ್ಲು, ಅದನ್ನು ಕೂಡ ತೆಗಿಬೇಕು. ಮತ್ತು ಸುಮಾರು ಗುಂಡು ಪಿನ್ನನ್ನೇ ಯೂಸ್ ಮಾಡಿಕೊಂಡು ಅವಳು ಬಾಳೆ ಎಲೆ ಸ್ಟಿಕ್ ಮಾಡಿದ್ದಿದ್ದು. ಮತ್ತು ಅವಳು ಹಾಕ್ಬೇಕಾದ್ರೇ ಹೇಳಿದ್ಲು, ಅಕ್ಕ ಗುಂಡು ಪಿನ್ ಒಂದನ್ನೂ ವೇಸ್ಟ್ ಮಾಡಬೇಡ, ತೆಗಿಬೇಕಾದ್ರೆ ಎಲ್ಲನೂ ಎತ್ತಿಟ್ಕೋ, ಏನಕ್ಕಾದ್ರೂ ಯೂಸ್ ಆಗೇ ಆಗುತ್ತೆ, ಒಂದನ್ನು ವೇಸ್ಟ್ ಮಾಡಬೇಡ ಕಣಕ್ಕ ಅಂತ ಹೇಳಿದ್ಲು. ಹೌದು, ನಾನು ವೇಸ್ಟ್ ಮಾಡಲ್ಲ ಅಂತಲೇ ಹೇಳಿದ್ದೆ. ಹಾಗಾಗಿ ಒಂದೊಂದನ್ನು ತೆಗ್ದು ತೆಗ್ದು ನಾನೆಲ್ಲ ಎತ್ತಿ ಸ್ಟೋರ್ ಮಾಡಿ ಇಟ್ಕೊಂಡೆ. ಯಾಕೆಂದರೆ ನೆಕ್ಸ್ಟ್ ಇಯರ್ ಯೂಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನೆಕ್ಸ್ಟ್ ಇಯರ್ ಯಾವ ರೀತಿ ಮಾಡ್ತೀವೋ ಅದು ಐಡಿಯಾ ಇಲ್ಲ, ನೋಡೋಣ ಯಾವ ರೀತಿನಾದರೂ ಮಾಡ್ಬೋದು. ಬಟ್ ಇನ್ನು ಚಾರ್ವಿಗೆ ಅದು ಇದು ಕ್ರಾಫ್ಟು ಅಂತ ಮಾಡ್ತಾನೆ ಇರ್ತಾಳೆ. ಮನೆಯಲ್ಲಿ ಮಕ್ಕಳಿದ್ದಾರೆ ಅಂದರೆ ಏನಾದರೂ ಒಂದು ಮಾಡ್ತಾ ಇರ್ತಾರೆ, ಹಾಗಾಗಿ ಅವಳಿಗಾದರೂ ಯೂಸ್ ಆಗೇ ಆಗುತ್ತೆ. ಇನ್ನು ಎಷ್ಟು ದಿನ ಇಟ್ಟರು ಅದು ಯೂಸ್ ಆಗುವಂಥ ವಸ್ತುವೇ. ಹಾಗಾಗಿ ಸುಮ್ಮನೆ ಎಲ್ಲ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ನಾನು ಒಂದೇ ಒಂದು ಗುಂಡು ಪಿನ್ನನ್ನು ವೇಸ್ಟ್ ಮಾಡಿರಲಿಲ್ಲ, ಅದನ್ನೆಲ್ಲ ಎತ್ತಿ ಒಂದು ಸ್ಟೋರ್ ಮಾಡಿ ಇಟ್ಕೊಂಡೆ. ಇನ್ನು ನಾನು ದೇವ್ರ ಮನೆಯಿಂದ ಎಲ್ಲ ತೆಗ್ದು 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 ಆಚೆಗೆ ಇಟ್ಬಿಟ್ಟೆ. ಅಂದರೆ ಹಾಲೆಲ್ಲ ನೀಟಾಗಿ ಆಲ್ರೆಡಿ ಕ್ಲೀನ್ ಮಾಡಿ ಒರೆಸಿ ಗುಡಿಸಿ ಎಲ್ಲ ಮಾಡಿದ್ನಲ್ಲ ಬೆಳಿಗ್ಗೆನೆ. ಹಾಗಾಗಿ ದೇವ್ರ ಮನೆಯಿಂದ ಎಲ್ಲನೂ ತೆಗ್ದು ತೆಗ್ದು ಒಂದೊಂದೇ, ಅಂದರೆ ದೇವ್ರ ಮನೆ ಒಳಗಡೆನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಆಚೆ ಇಟ್ಟಿದ್ದೆ. ಇನ್ನು ಚಾರ್ವಿನ ಸುಮ್ಮನೆ ಅವಳು ಆಟ ಆಡ್ಕೊಂಡು ಕೂತಿದ್ಲು. ಆಮೇಲೆ ಕರೆದ್ಬಿಟ್ಟು ಅವಳನ್ನ ಎಲ್ಲ ಎತ್ಕೊಂಡು ಎತ್ಕೊಂಡು ಅಡುಗೆ ಮನೆಗೆ ಜೋಡಿಸ್ಬಿಡು, ಆಮೇಲೆ ನಾನೆಲ್ಲ ಮಾಡಾದ್ಮೇಲೆ ನಾನು ಎಲ್ಲಿಗೆ ಬೇಕೋ ಆ ಐಟಮ್ಸ್ನೆಲ್ಲ ಎತ್ತೆತ್ತಿಟ್ಕೋತೀನಿ ಅಂತ ಹೇಳಿದೆ. ಏಕೆಂದರೆ ಓಡಾಡಿ ಒಂದೊಂದೇ ಸಲ ಎಲ್ಲದಕ್ಕೂ ಓಡಾಡೋದಕ್ಕಾಗೋದಿಲ್ಲ, ಅವಳು ಹಾಗೆ ಆಟ ಆಡ್ಕೊಂಡು ಹೇಗಾದರೂ ಓಡಾಡ್ಕೊಂಡಿರಲಿ ಅಂದ್ಬಿಟ್ಟು. ಇನ್ನು ನಮ್ಮ ಅಕ್ಕನ ಮಗಳೂ ಇದ್ಲಲ್ಲ, ಅವಳು ಇವಳು ಇಬ್ಬರು ಆಟ ಆಡಿಕೊಂಡು ಎಲ್ಲ ಎತ್ತಿಟ್ರು. ಇನ್ನು ಆಮೇಲೆ ನಾನು ಬೇಕು ಅಂದರೆ ಆಮೇಲೆ ಎಲ್ಲ ಐಟಮ್ಸ್ನೆಲ್ಲ ಎತ್ತಿ ಜೋಡಿಸಿಟ್ಕೋತೀನಿ.
ಇನ್ನು ಫುಲ್ಲು ಒಂದು ಸ್ವಲ್ಪ ಗುಂಡ್ಪಿನ್ನು ಆ ಥರ್ಮೋಕೋಲೆಲ್ಲ ಹಾಕಿ ಒಂದು ಸ್ವಲ್ಪ ಗೋಡೆ ಎಲ್ಲ ಇನ್ನೂ ಅಂಟಂಟಂಗಿತ್ತು, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬಿಡೋಣ. ಆಮೇಲೆ ಅಂದರೆ ಆಗೋದಿಲ್ಲ, ಒಂದೇ ಸಲ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ, ಅಂಟಂಟು ಅನ್ಸ್ಬಿಡುತ್ತೆ ಗೋಡೆ. ಈಗ ಥರ್ಮೋಕೋಲ್ಗೆ ನಾವು ಒಂದು ಸ್ವಲ್ಪ ಡಬಲ್ ಸೈಡ್ ಗಮ್ ಟೇಪ್ನ ಹಾಕಿ ಅಂಟಿಸಿದ್ದು, ಅದು ಆ ಗಮ್ ಟೇಪ್ಗೆ ಏನಾಗುತ್ತೆ, ಸ್ವಲ್ಪ ಥರ್ಮೋಕೋಲ್ ಅಂಟ್ಕೊಂಡು ಅಲ್ಲೇ ಗೋಡೆನಲ್ಲಿ ಉಳ್ಕೊಬಿಟ್ಟಿರುತ್ತೆ. ಸುಮ್ಮನೆ ಅದೆಲ್ಲ ಕರ್ಕರೆ ಥರ ಕಾಣುತ್ತೆ, ಬೇಡ ನೀಟಾಗಿ ಕ್ಲೀನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಅದನ್ನೆಲ್ಲ ನೀಟಾಗಿ ತೆಗ್ದಾಕಿ ಆಮೇಲೆ ಇನ್ನೊಂದ್ಸಲ ವೈಪ್ಸೆಲ್ಲ ಒರೆಸಿ ನೀಟಾಗಿ ಕ್ಲೀನ್ ಮಾಡಿಕೊಂಡೆ ದೇವ್ರ ಮನೆಯನ್ನು. ಇನ್ನು ಸಿಂಪಲ್ಲಾಗಿ ರೆಡಿ ಮಾಡಿ ಇನ್ನು ನಾರ್ಮಲಾಗಿ ಪೂಜೆ ಮಾಡೋದಷ್ಟೇ ಇವಾಗ. ಇನ್ನು ಗ್ರಾಸ್ ಮ್ಯಾಟು ನಾನು ಎರಡು ಆರ್ಡ್ರ್ ಮಾಡ್ಕೊಂಡಿದ್ದೆ ದೇವ್ರ ಮನೆಗೆ ಅಂತಲೇ, ನಾನು ಅವಾಗಲೇ ಆರ್ಡ್ರ್ ಮಾಡಿ ಇಟ್ಕೊಂಡಿದ್ದೆ. ಅದರಲ್ಲಿ ಒಂದನ್ನು ಎತ್ತಿಟ್ಟೆ, ನೋಡೋ ಇನ್ನೇನಕ್ಕಾದ್ರೂ ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಗ್ರಾಸ್ ಮ್ಯಾಟ್ನ ಇನ್ನು ಡೈಲಿ ದೇವ್ರ ಮನೆಗೆ ಇಡೋಣ, ಚೆನ್ನಾಗಿ ಕಾಣುತ್ತೆ ದೇವ್ರ ಮನೆ ಒಂಥರ. ಈ ನಮ್ಮದು ಫುಲ್ ವೈಟ್ ಟೈಲ್ಸ್ ಇರೋದ್ರಿಂದ ಗ್ರೀನ್ ಏನಾದರೂ ಹಾಕಿದ್ರೆ ಸಾಕು ಎದ್ದು ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಇನ್ಮೇಲೆ ಗ್ರಾಸ್ ಮ್ಯಾಟ್ ಒಂದನ್ನು ಇಲ್ಲೇ ದೇವ್ರ ಮನೆಗೆ ಹಾಕ್ಬಿಡೋಣ ಅಂದ್ಬಿಟ್ಟು ಇನ್ನು ತಾಂಬಟ್ಲು ಹಾಗೆ ನನ್ನ ಮಣೆಯೆಲ್ಲ ತೊಗೊಂಡಿದ್ನಲ್ಲ ಅದನ್ನ ಇನ್ನು ಡೈಲಿ ಯೂಸ್ ಮಾಡೋಣ, ಇನ್ನು ಸುಮ್ಮನೆ ಏನೆಲ್ಲ ಎತ್ತಿಟ್ಕೊಳ್ಳೋದು, ಒಂಥರ ದಿನ ಯೂಸ್ ಮಾಡೋದು ಚೆನ್ನಾಗಿ ಕಾಣ್ರೆ ದಿನ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ನನಗೆ ಯಾವ ರೀತಿ ಅನಿಸುತ್ತೆ ಆ ರೀತಿ ಹಾಗೆ ಇಲ್ಲೂ ಕೂಡ ಸಿಂಪಲ್ಲಾಗಿ ಹಾಗೆ ಜೋಡಿಸ್ಕೊಂಡು ಆಮೇಲೆ ಪೂಜೆ ಮಾಡ್ಕೋತಾ ಇದ್ದೀನಿ. ಇನ್ನು ಎಲ್ಲ ಐಟಮ್ಸ್ನೆಲ್ಲ ತೆಗ್ದು ಆಮೇಲೆ ನೋಡಿದ್ರೆ ಸ್ವಲ್ಪ ಏನೋ ಬೋಳ್ ಬೋಳಾಗಿ ಕಾಣಿಸ್ತಾ ಇತ್ತು, ಆದರೂ ಕೂಡ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರ ಮನೆ. ಇನ್ನು ತೆಗ್ದಿಟ್ಟಿದ್ದ ಬಳೆಗಳೆಲ್ಲ ಫಸ್ಟು ಜೋಡಿಸ್ಕೊಬಿಡೋಣ ಅಂದ್ಬಿಟ್ಟು ಬಳೆನೆಲ್ಲ ಜೋಡಿಸ್ತಾ ಇದ್ದೆ. ಆಮೇಲೆ ಒಂದೊಂದು ಇನ್ನು ದೀಪಗಳೆಲ್ಲ ತೊಳೆದು ಎತ್ತಿಡಬೇಕು, ಆ ಕೆಲಸ ಎಲ್ಲ ಇದೆ. ಅಂದರೆ ದೀಪಾವಳಿ ಕಂಬ ಎಲ್ಲ ತೊಳೆದು ಎತ್ತಿಡೋದು, ಇನ್ನು ಎಕ್ಸ್ಟ್ರಾ ಐಟಮ್ ತೊಗೊಂಡಿರೋದೇನೆಲ್ಲ ಇನ್ನು ಕವರ್ಗೆ ಹಾಕಿ ಹಾಕಿ ಮೇಲೆ ಎತ್ತಿಟ್ಬಿಡೋಣ, ಇನ್ನು ನೆಕ್ಸ್ಟ್ ಇಯರ್ ಯೂಸ್ ಮಾಡೋ ಅಂಥವನ್ನೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇನ್ನೂ ಎಷ್ಟು ಕೆಲಸ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇನ್ನು ಇವೆಲ್ಲ ಎತ್ತಿದಾದ್ಮೇಲೆ ನೈಟ್ ಅಡುಗೆಗೂ ಕೂಡ ಪ್ರಿಪೇರ್ ಮಾಡಬೇಕು. ಆಲ್ರೆಡಿ ಟೈಮು ನಾನು ಎಲ್ಲ ಮಾಡಿ ಒಂದೊಂದೇ ಒಂದೊಂದೇ ನಿಧಾನ ಆಗಿಬಿಡ್ತೀವಿ ಇವತ್ತು ಕೆಲಸ ಮಾಡೋಷ್ಟರಲ್ಲಿ. ಆ ಟೈಮ್ ಆಲ್ರೆಡಿ 7 ಗಂಟೆ ಆಗೇ ಬಿಡ್ತು. ಇನ್ನು ತುಂಬ ಜನ ಕರಿಮಣಿ ಸರದ ಡಿಸೈನ್ ಕೇಳ್ತಾ ಇದ್ದೀರಾ, ಬಟ್ ನಾನು ಈ ವ್ಲಾಗಲ್ಲಿ ತೋರಿಸ್ಬೇಕು ಅಂದ್ಕೊಂಡಿದ್ದೆ, ಬಟ್ ನಾನು ಮರ್ತ್ಕೊಂಡ್ಬಿಟ್ಟೆ. ಬರೀ ಹಾಗೆ ಹಾಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದೀನಿ, ಮರ್ತೇ ಬಿಟ್ಟಿದ್ದೆ. ತೋರ್ಸೋಣ ಡಿಸೈನ್ ಎಲ್ಲ ಹಾಗೆ ಎಷ್ಟು ಗ್ರಾಮ್ ಇದೆ ಏನು ಅನ್ನೋದನ್ನ ಅಂತ. ನೋಡೋಣ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಕರಿಮಣಿ ಸರದ ಡೀಟೇಲಾಗಿ ಡಿಸೈನ್ ಆಗಿರ್ಬೋದು, ಅದು ಎಷ್ಟು ಆಯಿತು ಅಮೌಂಟು ಮತ್ತು ಎಷ್ಟು ಗ್ರಾಮ್ ಇದೆ ಅನ್ನೋದನ್ನೆಲ್ಲ ನಾನು ಡೀಟೇಲಾಗಿ ನೆಕ್ಸ್ಟು ತೋರಿಸ್ತೀನಿ. ಹಾಗೆ ಹಾಗೆ ಟೈಮ್ ಆಗ್ತಾ ಆಗ್ತಾ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಿರಲಿಲ್ಲ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ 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 ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching. See you then next vlog.